ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ ಬ್ಯಾಂಗ್ಳೂರಿಂದ. ಲಾಸ್ಟ್ ವೀಕ್ ಇಂದ ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಒನ್ ವೀಕ್ ಫುಲ್ ಬಂದ್ಬಿಟ್ಟು ನಿಮ್ಗೆ ಪೇಪರ್ ಕಟಿಂಗ್ ನ ಕಟ್ ಮಾಡಿಸಿ ತೋರಿಸ್ಕೊಡ್ತಾ ಇದೆ. ಅದೇ ರೀತಿ ಅವ್ರನ್ನ ಪೇಪರ್ ಕಟಿಂಗ್ ನ ಮಾರ್ಕ್ ಮಾಡಿ ಯಾವ ತರ ಕಟ್ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತಾ ಇದೆ. ಅದೇ ಅದೇ ರೀತಿ ಈ ವೀಕ್ ಇಂದ ಬಂದ್ಬಿಟ್ಟು ನಿಮ್ಗೆ ಲೈನಿಂಗ್ ಅಲ್ಲೇ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದು ತೋರಿಸ್ಕೊಡ್ತಾ ಇದೀನಿ. ಪಕ್ಕದಲ್ಲಿ ನಿಂತ್ಕೊಂಡು ಅವ್ರು ನಾನೊಂದು ಕಟಿಂಗ್ ಮಾಡ್ತೀನಿ, ಅವ್ರು ಕಟ್ ಮಾಡೋದು ತೋರಿಸ್ಕೊಡ್ತೀನಿ. ಅದೇ ರೀತಿ ನೆಕ್ಸ್ಟ್ ವೀಕ್ ಇಂದ ಯಾವ ತರ ಸ್ಟಿಚ್ ಮಾಡ್ಬೇಕು ಅನ್ನೋ ನೀಟಾಗಿ ಫಿನಿಶಿಂಗ್ ಆಗಿ ಅನ್ನೋದು ತೋರಿಸ್ಕೊಡ್ತೀನಿ. ಅದೇ next design blouse, boat neck blouse, princess cut, collar neck, high V neck, ಈ ತರ ಪ್ರತಿಯೊಂದು ಚೇಂಜ್ ಮಾಡ್ಕೊಂತ ಎಲ್ಲಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಕಲ್ಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಅದೇ ರೀತಿ ಆಫ್ಲೈನ್ ಪ್ಲಸ್ ಆನ್ಲೈನ್ ಎರಡು ಸ್ಟಾರ್ಟ್ ಆಗಿದೆ. ಇವತ್ತಿಂದ ಬಂದ್ಬಿಟ್ಟು ಲಾಸ್ಟ್ ವೀಕ್ ಫುಲ್ ಬಂದ್ಬಿಟ್ಟು ನಿಮ್ಗೆ ಆಫ್ಲೈನ್ ಕ್ಲಾಸಸ್ ನಡೀತಾ ಇತ್ತು. ಈ ವೀಕ್ ಇಂದ ಬಂದ್ಬಿಟ್ಟು ನಿಮ್ಗೆ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಅದೇ ರೀತಿ ನಾನು ಇಷ್ಟೆಲ್ಲ ಮಾಡ್ಬೇಕಾದ್ರೆ ನೀವೇನ್ ಮಾಡ್ಕೊಳ್ಳ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ವಿಡಿಯೋ ತುಂಬಾನೇ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲಾ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ. ಯಾಕಂತಂದ್ರೆ ಪ್ರತಿಯೊಂದು ಪಾಯಿಂಟ್ ಆಡೋದಕ್ಕೆ ಆಪಲ್ ತಗೊಂಡು ನಾನು ಮಾತಾಡ್ತಾ ಬರೀತಾ ಇರ್ತೀನಿ, ಮಾರ್ಕ್ ಮಾಡ್ತಾ ಇರ್ತೀನಿ, ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರಾ. ಆ ರೀತಿ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ಡೌಟ್ ಬಂದಾಗ ಕೆಳಗಡೆ ಕಾಮೆಂಟ್ ಮಾಡಿ, ಇಲ್ಲಾಂದ್ರೆ ಫೋನ್ ಮಾಡಿ. ನಮ್ಮ ಚಾನಲ್ ನಂಬರ್ ಇದೆ, ಫೋನ್ ಮಾಡೋದು ತಿಳಿಸ್ಕೊಡಿ. ಫೋನಲ್ಲಿ ಎಲ್ಲವ್ರಿಗೆ ಮಾತಾಡೋರ್ಗೆ ಫೋನಲ್ಲೇ ರಿಪ್ಲೈ ಕೊಡ್ತೀನಿ, ಇಲ್ಲ ವಾಟ್ಸ್ಆಪ್ ಮಾಡೋರ್ಗೆ ವಾಟ್ಸ್ಆಪ್ ಅಲ್ಲೇ ರಿಪ್ಲೈ ಕೊಡ್ತೀನಿ, ಇಲ್ಲ ಕಾಮೆಂಟ್ ಮಾಡಿದ್ರೆ ಕಾಮೆಂಟ್ ಅಲ್ಲೇ ರಿಪ್ಲೈ ಕೊಡ್ತೀನಿ. ಇಷ್ಟೆಲ್ಲ ಮಾಡಿದ್ರು ಸರಿ ಸರಿಯಾಗಿ ನಮ್ಗೆ ಅರ್ಥ ಆಗಿಲ್ಲ ಅನ್ನೋರ್ಗೆ ಖಂಡಿತವಾಗ್ಲೂ ಹೇಳ್ತಾ ಇದೀನಿ, ಸಂಡೇ ಟೈಮ್ ಫೋನ್ ಮಾಡ್ಕೊ ಬನ್ನಿ, ನಿಮ್ಮ ಮುಂದೆನೆ ನೀಟಾಗಿ ಒಂದ್ಸರಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದೇ ರೀತಿ ಆನ್ಲೈನ್ ಕ್ಲಾಸ್ ಮಾಡೋರ್ಗು ಅಷ್ಟೇ, ಸಂಡೇ ಟೈಮ್ ಫ್ರೀ ಇದ್ದಾಗ ಬಂದು ಕಾಲ್ ಮಾಡ್ಕೊಂಡ್ ಬನ್ನಿ, ನಿಮ್ಗೂ ನಿಮ್ ಮುಂದೆನೆ ಒಂದ್ಸರಿ ಕ್ಲಾಸಸ್ ಅಟೆಂಡ್ ಮಾಡಿದ್ರೆ ನಿಮಗೆ ಕನ್ಫ್ಯೂಸ್ ಇಲ್ಲದೆ ನೀಟಾಗಿ ಕ್ಲಿಯರ್ ಆಗಿ ಅರ್ಥ ಮಾಡ್ತೀನಿ, ಓಕೆನಾ? ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಬಂದ್ಬಿಟ್ಟು ನಿಮ್ಗೆ ಆಫ್ಲೈನ್ ಇದೆ, ಆನ್ಲೈನ್ ಇದೆ, ಕುಚ್ ಕ್ಲಾಸಸ್ ಇದೆ, ಕಟಿಂಗ್ ಕ್ಲಾಸಸ್ ಇದೆ, ಸ್ಟಿಚಿಂಗ್ ಕ್ಲಾಸಸ್ ಇದೆ, ಆರಿ ವರ್ಕ್ ಕ್ಲಾಸಸ್ ಇದೆ, ಮಿಷಿನ್ ವರ್ಕ್ ಕ್ಲಾಸಸ್ ಇದೆ. ಅದೇ ರೀತಿ ನಮ್ಮ ಚಾನಲ್ ಅಲ್ಲಿ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ನಾನೂರು ವಿಡಿಯೋಸ್ ಮೇಲೆ ಮಾಡಿದ್ದೀನಿ. ನಮ್ಮ ಹೋಮ್ ಪೇಜ್ ಹೋದ್ರೆ ನಿಮ್ಗೆ ಗೊತ್ತಾಗುತ್ತೆ. ಅದರಲ್ಲಿ ವಿಡಿಯೋಸ್ ಅಂದ್ರೆ ಬರೀ ಕಟಿಂಗ್, ಸ್ಟಿಚಿಂಗ್ ಈ ತರ ಎಲ್ಲ ಫುಲ್ ಫಾರ್ಮಾಟ್ ಬರುತ್ತೆ. ಪಕ್ಕದಲ್ಲಿ ಶಾರ್ಟ್ ವಿಡಿಯೋಸ್ ಅಂತ ಬರುತ್ತೆ. ಅದರಲ್ಲಿ ಬಂದ್ಬಿಟ್ಟು ನಿಮ್ಗೆ ನಾವು ಹೊಲ್ದಿರುವಂತ ಎಲ್ಲಾ ಡಿಸೈನ್ಸ್ ಅದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಶಾರ್ಟ್ ವಿಡಿಯೋಸ್ ತರ ಮಾಡಿ ಹಾಕಿದೀನಿ. ಅದರಲ್ಲಿ ನೀವು ಚೆಕ್ ಮಾಡ್ಕೋ, ಎಲ್ಲ ನಾವು ಹೊಲ್ದಿರುವಂತ ಎಲ್ಲಾ ಡಿಸೈನ್ಸ್ ಪ್ಯಾಟರ್ನ್ಸ್ ಎಲ್ಲಾನು ಹಾಕಿದೀನಿ, ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯೂಸ್ಫುಲ್ ಆಗುವಂತ ವಿಡಿಯೋ ತುಂಬಾನೇ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಕ್ಲಾಸಸ್ ನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ? ಜಾಸ್ತಿ ಮಾತಾಡಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಹ್ಮ್ ಮಾಡ್ತಾ ಇದ್ದೀನಿ. ನೀವ್ ಹಂಗ್ ಮಾಡ್ತೀರಲ್ಲ, ಅದಕ್ಕೆ ನಾನು ಹಂಗೆ ಅಭ್ಯಾಸ ಮಾಡಿ.
ಅಲ್ಲ, ನಾನು ಏನಕ್ಕೆ ಹಂಗ್ ಮಾತಾಡೋದು ಅಂದ್ರೆ ಕಲಿಯೋರ್ಗೆ ನೀಟಾಗಿ ಅರ್ಥ ಆಗುತ್ತೆ. ಇದು ನೋಡಿ, ಇದು ಮೇಲ್ಗಡೆ ಮಾರ್ಜಿನ್, ಕೆಳಗಡೆ ಒಂದು ಮಾರ್ಜಿನ್ ಇರ್ಲಿ ಅಂತ ಅಷ್ಟೇ.
ಹೌದು, ನಾನು ನಾನೇ ಹೊಲಿತಿದ್ನಲ್ಲ, ಅದಕ್ಕೆ ಅದು ಹಂಗ ಅಭ್ಯಾಸ ಆಗಿದೆ, ಸಿಂಗಲ್ ಮಾರ್ಕ್ ಮಾಡಿ ಮಾಡಿ. ನೋಡಿ, ಸರಿಯಾಗಿ ಇಟ್ಕೊಂಡಿದ್ದೀನಿ,
ಹ್ಮ್
ಸರಿಯಾಗಿ ಇಟ್ಕೊಂಡಿದ್ದೀನಾ?
ಟ್ವೆಂಟಿ ಒನ್ ಬರುತ್ತೆ. ಇವಾಗ ಫ್ರಂಟ್ ಅಲ್ಲಿ ನೋಡಿ,
ಒಂದ್ ಪಾಯಿಂಟ್ ಎರಡು ಪಾಯಿಂಟ್ ಬೇಡವಾ? ಟ್ವೆಂಟಿ ಒನ್ನೇ ಸಾಕಾ?
ಇರಿ, ಟ್ವೆಂಟಿ ಒನ್ ಇದ್ರಲ್ಲಿದೆ.
ಹ್ಮ್
ಇವಾಗ ಒಂದ್ಸರಿ ಫ್ರಂಟ್ ಅಲ್ಲಿ ಚೆಕ್ ಮಾಡ್ಕೊಳ್ಳೋಣ.
ಸರಿ.
ಡೈರೆಕ್ಟ್ ಲೈನಿಂಗ್ ಅಲ್ಲಿ ಕಟ್ ಮಾಡ್ತೇವೆ, ಒಂದ್ಸರಿ ನೋಡ್ಕೊಳ್ಳಿ ಮೇಡಮ್. ನಿಮಗೆ ಬ್ಯಾಕು ಫ್ರಂಟ್ ಎರಡು ಚೆಕ್ ಮಾಡ್ಕೊಡಂದ್ರ.
ಹ್ಮ್ ಮಾಡ್ಕೋತೀನಿ.
ಹ್ಮ್ ಕರೆಕ್ಟ್.
ನಾಲ್ಕನೇ ಒಂದು ಭಾಗ ಥರನೇ ಇದೆ.
ಹಾ, ಬ್ಲೌಸ್ ಕರೆಕ್ಟ್ ಆಗಿದೆ. ಸೇಮ್ ಅಷ್ಟೇ ಹಾಕಿ ಟ್ವೆಂಟಿ ಒನ್.
ಲೆಂತ್ ಇವಾಗ ಸೊಂಟದಲ್ಲಿ ನೋಡಿದ್ರೆ ಇಲ್ಲಿ ಮಾರ್ಜಿನ್ ಬರುತ್ತೆ. ಅದಕ್ಕೆ ನಾನೇನ್ ಮಾಡ್ತೀನಿ, ಸ್ಟ್ರೈಟ್ ಆಗಿ ಹಿಂಗೆ ಹಾಕ್ಬಿಡ್ತೀನಿ, ಸ್ವಲ್ಪ ಜಾಸ್ತಿ ಬಂದು ಬಿಟ್ಕೊಳ್ಳೋ ತರ.
ನೀ ಹಂಗೂ ಮಾಡ್ಬೋದು.
ಹಾ, ಸ್ಟ್ರೈಟ್ ಮಾರ್ಜಿನ್ ಜಾಸ್ತಿ ಬರುತ್ತೆ ಅಷ್ಟೇ ನಾನು ಮಾರ್ಕ್ ಮಾಡೋದ್ರಲ್ಲಿ.
ನಾವಂದ್ರೆ ಸುಮ್ನೆ ಏನಕ್ಕೆ ಆ ತರ ಎಲ್ಲ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಡೈರೆಕ್ಟ್
ಅಂದ್ರೆ ಅದ್ ನಾನು ಅದನ್ನೇ ಕೇಳಿದ್ ನಿಮ್ಗೆ, ಸೊಂಟ ನಾಲ್ಕು
ನೋಡಿ ಇವಾಗ ತರ್ಟಿ ಫೈವ್ ತರ್ಟಿ ಸಿಕ್ಸ್ ಲೆಕ್ಕ ಹಾಕೊಳ್ಳಿ.
ತರ್ಟಿ ಸಿಕ್ಸ್ ಇರೋದು.
ತರ್ಟಿ ಸಿಕ್ಸ್ ಅಲ್ಲಿ ನಾಲ್ಕು ಭಾಗ.
ಹತ್ತು ಇಂಚ್ ಬರುತ್ತೆ ಮಾರ್ಜಿನ್ ಸೇರಿಸಿ.
ಮಾರ್ಜಿನ್ ಬಿಟ್ಬಿಡಿ, ನೀವು ಮಾರ್ಜಿನ್ ಸೇರಿಸಲೇಬಾರ್ದು, ನಿಮ್ಗೆ ಅದೇ ಅಷ್ಟ. ನೀವೇ ಒಂಬತ್ತು ಇಂಚ್ ಬರುತ್ತಾ?
ಒಂಬತ್ತು ಇಂಚ್ ಬರುತ್ತೆ. ಹ್ಮ್
ಫಸ್ಟ್ ಲೈನ್ ಒಂಬತ್ತಕ್ಕೆ ಹಾಕಿ. ಮಾರ್ಜಿನ್ ನಿಮ್ ಇಷ್ಟ, ಎಷ್ಟಾದ್ರೂ ಇಟ್ಕೊಳ್ಳಿ.
ಎಷ್ಟಾದ್ರು ಬಿಟ್ಕೋಬೋದು.
ಇದು ಅರ್ಧ ಇಂಚು, ಒಂದು ಮುಕ್ಕಾಲು ಇಂಚು ಇಡ್ತಿ ಇಡ್ತೀರಾ?
ಹ್ಮ್ ಹಾ, ಒಂದು ಮುಕ್ಕಾಲು.
ಕರೆಕ್ಟಾಗಿ ಬಂತಲ್ಲ.
ಹ್ಮ್
ಹ್ಮ್ ನೆಕ್ಸ್ಟ್ ಮಾರ್ಕ್ ಹಾಕಿ. ಶೋಲ್ಡ್ರಗಾ?
ನೋಡಿಲ್ಲ. ಲೆಂತ್ ಹದಿನೇಳು ಹದಿನಾರು ಬರ್ಬೋದು ಇಷ್ಟು ಉದ್ದ. ಹ್ಮ್
ಹದಿನಾರು ಇಂಚು. ನಾವು ಶೋಲ್ಡರ್ ಮೆಜರ್ಮೆಂಟ್ ಅಳತೆ ಬ್ಲೌಸಲ್ಲಿ ನೋಡಿ, ಶೋಲ್ಡರ್ ತಗೊಳ್ಳೋದು ಜಾ ತುಂಬಾ ಈಸಿ ನೋಡಿ. ಹಿಂಗೆ ಸ್ಟ್ರೈಟ್ ಆಗಿ ಇಟ್ಕೊಳ್ಬೇಕು. ಸ್ಟ್ರೈಟ್ ಆಗಿ ಇಟ್ಕೊಂಡು ಮಾರ್ಜಿನ್ ಬಿಟ್ಟಾದ್ರೂ ತಗೋಬೋದು, ಇಲ್ಲ ಮಾರ್ಜಿನ್ ಲೆಸ್ ಆದ್ರೂ ತಗೋಬೋದು. ಹದಿಮೂರು ಇಂಚ್ ಇಲ್ಲ, ಈ ಸೈಜ್ ಸಾಕಾಗ ಹನ್ನೆರಡುವರೆ, ನಮ್ಗೆ ಹದಿಮೂರು ಬೇಕು ಮಾರ್ಜಿನ್ಗೆ.
ಹನ್ನೆರಡುವರೆ ಸಾಕಲ್ವಾ? ಮಾರ್ಜಿನ್ ಅಲ್ದೇನೆ, ಮಾರ್ಜಿನ್ ಬಿಟ್ಟು ಸೇರಿಸ್ಬೇಕು.
ಅರ್ಧ ಇಂಚ್ ಮಾರ್ಜಿನ್ಗೆ ಆ ಕಡೆ ಈ ಕಡೆ. ಇಲ್ಲೂ ಹದಿಮೂರೇ ಹಾಕಿ. ಹಾಕಿ ಹಾಕಿ ಆರ್ಮಲ್ ಮಾರ್ಕು ಸ್ಕೇಲಲ್ಲಿ ತಗೊಂಡು ಹಾಕಿ. ಹದಿನೆಂಟಿದೆ. ಆರ್ಮಲ್ ಡೌನ್ ಎಷ್ಟು ಮಾಡಿದ್ರಿ?
ಅಲ್ಲಿ ನೋಡಿಲ್ಲ ನಾನು ಎಷ್ಟು ಬಂದಿದೆ ಅಂತ, ಡೌನ್ ನೋಡಿಲ್ಲ, ನೋಡ್ತೀನಿ. ಆರು ಕಾಲಿದೆ.
ಕರೆಕ್ಟ್ ಇದೆ ಬಿಡಿ, ಕರೆಕ್ಟ್ ಇದೆ.
ಎಷ್ಟಿದೆ ಆರ್ಮೋಲು? ಹದಿನೆಂಟು ಇದೆಯಾ?
ಹಾ, ಬರುತ್ತೆ ಬಿಡಿ, ಬರುತ್ತೆ. ಎಲ್ಲಿಲ್ವಾ? ಆರೂವರೆ ಇದೆ ಬರ್ಬೇಕದು. ಹಾಂ, ನೆಕ್ ಡೀಪು ಶೋಲ್ಡ್ರ್ ಹಾಕಿ.
ಡೀಪ್ ನೋಡಿ.
ಜರುಗ್ತೇನೋ ಅನ್ಸುತ್ತೆ.
ಹ್ಮ್
ಇಲ್ಲಿ ಅದು ಒಂಚೂರು ಜರುಗ್ತು ಅನಿಸ್ತು ಡೀಪು.
ಇನ್ನೊಂದ್ಸರಿ.
ಕರೆಕ್ಟ್ ಆಗಿದೆ. ಇನ್ನು ಕಡಿಮೆನೆ ಹಾಕೊಂತಾರೆ, ಮಾರ್ಜಿನ್ ಹೋಗುತ್ತಲ್ಲ ಸ್ಟಿಚ್ ಮಾಡಿದಾಗ. ಇಲ್ಲಿ ಹಾಫ್ ಇಂಚ್ ಮೇಲೆ ಹಾಕೋತಾರೆ, ಇನ್ನೊಂಚೂರು ಮೇಲೆ ಹಾಕೋತಾರೆ. ಪೈಪಿಂಗ್ ಇದೆ ಇಲ್ಲಿ, ಅದಕ್ಕೆ ಅಷ್ಟೇ ಹಿಂಗೆ ಮಾಡಿ.
ಇದು ಸೆಲ್ಫ್ ಪೈಪಿಂಗ್ ಇರುತ್ತಲ್ಲ, ಅದಕ್ಕೆ ಮಾರ್ಜಿನ್ ಏನ್ ಬೇಕಾಗಿರಲ್ಲ. ಇದು ನೋಡಿ, ಸೆಲ್ಫ್ ಪೈಪಿಂಗ್ ಅಲ್ಲ, ನಾವ್ ಹಿಂಗ್ ಫೋಲ್ಡ್ ಏನ್ ಮಾಡಲ್ಲ ಇದ್ರಲ್ಲಿ, ಹೆಂಗಿರುತ್ತೆ ಹಂಗೆ ಇರುತ್ತೆ, ಅದಕ್ಕೆ ಮಾರ್ಜಿನ್ ಬೇಕಾಗಿಲ್ಲ. ಅದು ತುಂಬಾ
ನಾವು ಒಂದು ಪಾಯಿಂಟ್ ಜಾಸ್ತಿ ತಗೊಳ್ಳೋದು ಬೇಡವಾ?
ಇದಕ್ಕೇನ್ ಬೇಡ, ಇದಕ್ಕೇನ್ ಬೇಡ.
ಇದೆಯಲ್ಲ, ಪೈಪಿಂಗ್ ಇರೋದಕ್ಕೆ ಎಕ್ಸ್ಟ್ರಾ ಏನು ತಗೊಳ್ಳೋದು?
ನಾವ್ ಹಿಂಗ್ ಫೋಲ್ಡ್ ಮಾಡಂಗಿದ್ರೆ ಮಾತ್ರನೇ ಎಕ್ಸ್ಟ್ರಾ ತಗೋಬೇಕು.
ನೋಡಿ, ಇಲ್ಲೂ ತ್ರೀ ಇದೆ, ಇದು ಅಷ್ಟೇ ಮಾಡ್ಕೊಳ್ಳ.
ಹ್ಮ್ ಅಲ್ಲ, ಅಷ್ಟೇ ಸಾಕು.
ಸಾಕು, ಯಾಕೆಂದ್ರೆ ನಿಮ್ಮಿಬ್ರು ಮಾಡೋರಲ್ಲ.
ಜಾಸ್ತಿ ಮಾಡಿದ್ರೆ
ಹ್ಮ್ ಕರೆಕ್ಟ್ ಆಗಿ.
ಡೀಪ್ ಜಾಸ್ತಿ ಇದ್ರೆ.
ಇನ್ನೊಂಚೂರು ಹಾಕಿ,
ಒಳಗಡೆನೆ ಇಚ್ಚಿದೆ.
ಆ ಕಡೆ ಹಾಕಿ, ಅದ್ರ ಪಕ್ಕದಲ್ಲಿ ಹಾಕಿ. ಯಾಕ ನೀವು ಇಲ್ಲಿ ಮಾರ್ಜಿನ್ ಬಿಟ್ಟಿಲ್ಲ ಏನಕ್ಕೆ?
ಪೈಪಿಂಗ್ ಇದೆಯಲ್ಲ.
ಮತ್ತೆ ಇಲ್ಲ ಏನಕ್ಕೆ ಬಿಡ್ತೀರಾ?
ಅದೇ ಅಲ್ಲ, ಇಲ್ಲೂ ಮೂರಿದೆ, ಇಲ್ಲೂ ಮೂರಿದೆ.
ಅಲ್ಲ, ಇಲ್ಲಿ ಜಾಸ್ತಿ ಮಾ- ಅದು ಎಷ್ಟೇ ಅಷ್ಟೇ ಇಡ್ಬೇಕು, ಅಲ್ಲೂ ಅಷ್ಟೇ ಇದೆ. ಪೈಪಿಂಗ್ ಇದ್ರೆ ನೀವು ಎಕ್ಸ್ಟ್ರಾ ಎಲ್ಲೂ ಬಿಡಂಗಿಲ್ಲ.
ಅಲ್ಲ, ಕೆಳಗೆ ಒಬ್ಬೊಬ್ರು ಬ್ರಾಡ್ ಮಾಡ್ತಾರಲ್ಲ ಅದಕ್ಕೆ.
ಇಲ್ಲ ಇಲ್ಲ, ಬ್ರಾಡ್ ಎಲ್ಲ ಮಾಡಬಾರ್ದು. ಅವಾಗ ಇದು ಅಲ್ಲಿ ಬ್ರಾಡ್ ಮಾಡಿದ್ರೆ ಇಲ್ಲಿ ಸೈಡ್ ಹೋಗ್ಬಿಡುತ್ತೆ ಜಾಸ್ತಿ.
ಕೇಳ್ದವ್ರಿಗೆ ಬ್ರಾಡ್ ಕೇಳ್
ಕೇಳ್ದವ್ರಿಗೆ ಇಡ್ಬೋದು. ಅವಾಗ ಏನ್ ಮಾಡ್ಬೇಕು, ಇಲ್ಲಿ ಕ್ರಾಸ್ ಆಗಿ ತಗೋಬೇಕು ಅಂತ ಹೇಳಿದ್ನಲ್ಲ ನಿಮ್ಗೆ. ಆತರ ಮಾಡಿ ಮಾಡಿ, ಕರೆಕ್ಟ್ ಆಗಿದೆ, ನೋಡ್ತಾ ಇದ್ದೀನಿ ನಾನು.
ಮಾಡ್ಲಾ?
ಯಾರ ಯಾರು ಕೇಳ್ತಾರೋ ಅವ್ರಿಗೆ ಆ ಥರ ಕೊಡ್ಬೋದು, ನೋ ಪ್ರಾಬ್ಲಮ್. ಅವಾಗ ಸ್ವಲ್ಪ ಸ್ವಲ್ಪ ಜಾರ್ದಿರ ಅಲ್ಲಿ ಇದು ಮಾಡ್ಕೋಬೇಕಷ್ಟೆ.
ದಬಾಯಿಸ್ಬೇಕು, ಹೊಲಿಬೇಕಾದ್ರೆ ಸ್ವಲ್ಪ ಸ್ವಲ್ಪ ದಬಾಯಿಸಿ ಈ ಕಡೆ ಹೊಲಿಬೇಕಾದ್ರೆ.
ಹ್ಮ್ ಸ್ವಲ್ಪ ಅಷ್ಟೇ, ಒಂದು ಎರಡ್ ನೂಲು, ಅದೆಷ್ಟು ಜಾರ್ತದೋ ಅಷ್ಟೊಂದ್ ಎರಡ್ ನೂಲು ಒಂಚೂರು ಹಿಡ್ಕೊಂಡ್ರೆ ಅದ್ ಜಾರೋದು, ಅದು ಹಂಗೆ ಹಿಡ್ಕೊಂಡ್ಬಿಡುತ್ತೆ ಭುಜದ ಹತ್ರ ಅಷ್ಟೇ. ಆ ಥರ. ಇವಾಗ ನಾವು ವೇಸ್ಟ್ ಲೂಸ್ ಆದ್ರೆ ಒಂದೇ ಚೂರು ಟೈಟ್ ಮಾಡಲ್ವಾ, ಅದೇ ತರ ಜಿಪ್ರೋಲ್ ಗ್ರೂಪ್ ಆದಾಗ ಒಂದೇ ಒಂದ್ ಸ್ವಲ್ಪ ಹಂಗೆ ಹಿಡ್ಕೋಬೇಕು ಅಷ್ಟೇ. ನೋಡಿ, ನಿಮ್ಗೆ ಅದನ್ನೇ ಹೇಳೋದು, ಇದು ಮಾರ್ಜಿನ್ದು, ಇದು ಮಾರ್ಜಿನ್ದು, ಇದು ಲೈ ಹೊಲಿ ಹೊಲಿಗೆ ಸ್ಟಿಚ್ ಇದು, ಆಮೇಲೆ ಇದು ಮಾರ್ಜಿನ್, ಇದು ಹೊಲಿಗೆ, ಈ ತರ ಗೊತ್ತಾಗೋಕೆ ಫಸ್ಟ್ ಲೈನಿಂಗ್ ಹಾಕೊಂಡ್ರೆ ನಮ್ಗೆ ಐಡಿಯಾ ಬರೋ ಇದು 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 ಅಂತ.
ಹ್ಮ್.
ಇ- ಇಲ್ಲ ಅಂತಂದ್ರೆ ನಾವ್ ಮಾಡ್ಬೇಕಂದ್ರೆ ನಿಮ್ಗೆ ಕ್ಲಾರಿಟಿ ಇರ್ಬೇಕು, ಓ ಇದು ಉದ್ದ ಇದಕ್ಕೆ, ಇದು ಇದಕ್ಕೆ ಅಂತ. ನೀವು ಫ್ರಂಟ್ ಅಲ್ಲಿ ಕನ್ಫ್ಯೂಸ್ ಅಂದ್ರಲ್ಲ, ಇವಾಗ ನೋಡಿ ಫ್ರಂಟ್ ಹೆಂಗ್ ಬರುತ್ತೆ ಅಂತ.
ನೋಡ್ಕೊಂತೀವಿ. ಇವರು ಬ್ಲೌಸ್ ಕಟ್ ಮಾಡ್ಲಿಲ್ಲ, ನಾವೇನ್ ಕಟ್ ಮಾಡದೆ ಇದೇ ನೋಡ್ಕೊಂತೀವಿ. ನೋಡ್ಕೊಂಡ್ರೆ ಗೊತ್ತಾಯ್ತು ಐಡಿಯಾ.
ಇಲ್ಲ ನೋಡಿ ಆಮೇಲೆ ಹಾ ಇವ್ರು ಒಂದ್ ಇವ್ರು ಒಂದ್ ತಿಂಗಳ ಮೇಲೆ ಐತಿ, ಎರಡನೇ ತಿಂಗಳಿದೆ.
ಮಾಡ್ಕೊಂಡ್ವಿ ಇದೆಲ್ಲ ಟೇಲರ್ ಟೇಲರಿಂಗ್ ಹೌದಾ?
ಹ್ಮ್
ನಿಧಾನಕ್ಕೆ ಕಲ್ತ್ಕೊಳ್ಳೋಣ ಬಿಡಿ, ನೀಟಾಗಿ ಕಲಿಬೇಕು.
ಸುಮ್ಮನೆ ಅನ್ನೋದೇ ಅಲ್ಲಿ ಬೈಸ್ಕೊಳ್ಳೋದಲ್ಲ. ಇದಕ್ಕೆ ಬೆಲ್ಟ್ ಬಿಟ್ಕೋತಾರೆ.
ಬಿಡಿ, ಎಕ್ಸ್ಟ್ರಾ ಬಟ್ಟೆ ಇದೆಯಲ್ಲ, ಮತ್ತೆ ಬೆಲ್ಟ್ಗೆ ಇನ್ನೊಂದು ಇನ್ನೊಂದು ಬಟ್ಟೆ ಇನ್ನೊಂದು ಇನ್ನೊಂದು ಬಟ್ಟೆ ಬೆಲ್ಟ್ ಡಬಲ್ ಪೀಸ್ ಹಾಕ್ತಿರಲ್ಲ, ಅಲ್ಲಿ ಯೂಸ್ ಮಾಡ್ಕೋಬಹುದು.
ಇದೆ ಇಲ್ಲಿ. ಹಾ,
ಇದೇನು ವೇಸ್ಟ್ ಏನಾಗಲ್ಲ ಬಿಡಿ. ನೀವು ಹಾಕೊಳ್ಳೋದು ಹಾಕೊಳ್ಳಿ. ಹ್ಮ್ ಎಲ್ಲದಕ್ಕೂ ಬಿಟ್ಟಿದೆ.
ನೀವು ಒಳಗಡೆಯಿಂದ ತಗೋತೀರಾ, ನಾನು ಮೇಲ್ಗಡೆಯಿಂದ ತಗೋತೀನಿ, ಅಭ್ಯಾಸ.
ಹೆಂಗಾದ್ರೂ ತಗೊಳ್ಳಿ, ಒಟ್ಟಿನಲ್ಲಿ ಕರೆಕ್ಟಾಗಿ ಬರ್ಬೇಕು ಬ್ಲೌಸ್. ನಮ್ಗೆ ಅವಾಗಿಂದ ಏನ್ ರೂಢಿ ಇರುತ್ತೋ ಅದನ್ನೇ ನಾವು ಫಾಲೋ ಮಾಡ್ಬಿಡ್ತೀವಿ ಅಷ್ಟೇ.
ಮಿನಿಮಮ್ ಇಷ್ಟು ಹಾಕ್ತೀನಿ ನಾನು ಹನ್ನೊಂದು.
ಇವಾಗ ಡಾಟ್ ಮಾರ್ಜಿನ್ ಹಾಕ್ತಿರಲ್ಲ ಇಲ್ಲಿ, ಅಲ್ಲಿ ಲೂಸ್ ತಗೊಳ್ಳಿ ಅಷ್ಟೇ.
ಹ್ಞೂ
ಮೈನ್ ಬೇಕಾಗಿರೋದು ನೆಕ್ ಡೀಪ್ ಹಾಕಿ.
ಹತ್ತುವರೆ ಇದೆ.
ಫಸ್ಟು ಇಲ್ಲಿ
ರಿಂಗ್ ಪಟ್ಟಿನ ತಗೊಳೋದು ಡಬಲ್ ಪಟ್ಟಿನ ಸಿಂಗಲ್.
ಎಲ್ಲಾದ್ರೂ ತಗೊಳ್ಳಿ, ಹತ್ತುವರೆನೇ ಇಟ್ಕೊಳ್ಳಿ. ಇಲ್ಲಿ ಹನ್ನೊಂದು ಹಾಕಿ, ಇನ್ನೂ ಆ ಕಡೆ ಜರುಗಿಸಿ, ಬರಲ್ಲ ಅದು.
ಇನ್ನೂ ಜರುಗಿಸ್ಕೋಬೇಕಾ?
ಹ್ಮ್
ಹ್ಞೂ
ಹನ್ನೊಂದಕ್ಕೆ ಹಾಕಿ.
ಮಾರ್ಜಿನ್ ಸೇರಿ.
ಹಾ, ಇನ್ನೊಂದು ಪಾಯಿಂಟ್ ಕಮ್ಮಿನೇ ಹಾಕಿ. ಹಾ, ಅಷ್ಟಕ್ಕೆ ಹಾಕಿ. ಅದಾದ್ಮೇಲೆ ನೆಕ್ ಡೀಪ್ ಹಾಕಿ. ಅಷ್ಟು ಬರಲ್ಲ, ಇರಿ ಒಂದು ನಿಮಿಷ, ಇನ್ನೂ ಜಾಸ್ತಿ ಬರುತ್ತೆ. ನೆಕ್ ಡೀಪ್ ಹಾಕಿ
ನೋಡ್ಬಿಡು.
ನೋಡಿ, ಹಿಂಗ್ ನೋಡ್ಬೇಕು. ಇಲ್ಲಿ ಮಾರ್ಜಿನ್ ಉಕ್ಸ್ ಪಟ್ಟಿ ಐ ಪಟ್ಟಿ ಬಿಟ್ಟು ಹತ್ತು ಮುಕ್ಕಾಲು ಬರ್ತಾ ಇದೆ. ಹ್ಮ್ ಹನ್ನೊಂದು ಇರ್ಬೇಕಲ್ಲಿ.
ಕರೆಕ್ಟಾಗಿ ಹನ್ನೊಂದು ಹತ್ತು
ಫಸ್ಟ್ ಇದು ನೆಕ್ ಡೀಪ್ ಹಾಕಿ ಕ್ರಾಸ್ ಲೈನ್ ಹಾಕಿ, ಆಮೇಲೆ ಹಾಕೊಳ್ಳಿರಂತೆ. ಫ್ರಂಟಲ್ಲಿ ಅಷ್ಟು ಜಾಸ್ತಿ ಬಿಡಕ್ ಹೋಗ್ಬಾರ್ದು.
ಇನ್ನೂ ಕ್ರಾಸ್.
ಹಾ, ಹಂಗೆ ಇಟ್ಕೊಳ್ಳಿ. ಹಾ, ಹಾಕಿ. ಇವಾಗ ನೆಕ್ ಡೀಪ್ ಹಾಕಿ. ಅಲ್ಲಿ ಇದೆ. ನೀವು ಮಾರ್ಜಿನ್ ಬಿಟ್ಟಿಲ್ಲ ತಾನೇ ಇದರಲ್ಲಿ?
ಸ್ವಲ್ಪ ಕೆಳಗಡೆ ಅವರು ಹಿಂಗ್ ತಗೊಂಡ್ಬಿಡ್ತಾರೆ ಇದು.
ಒಂದೊಂದ್ರಲ್ಲಿ ಡೀಪ್ ಇದ್ರೆ ಅವು ಅವರು ಹೇಳಲ್ಲ. ಒಂದ್ ಕಾಲ್ ಇಂಚು ಅರ್ಧ ಇಂಚು ಇದ್ರೆ ಇರ್ಲಿ ಬಿಡಿ, ಆ ಆಲ್ಟ್ರೇಷನ್ ಹೇಳಿದ್ರೆ ಮತ್ತೆ ಇನ್ನೊಂದ್ ಮಾಡ್ಬಿಡ್ತಾರೇನೋ ಅಂತ ಭಯಕ್ಕೆ. ನೋಡಿ, ಏಳು ಕಾಲಿದೆ ಅಂದ್ರೆ ಕರೆಕ್ಟ್ ಆಗಿರುತ್ತೆ ಆ ಸೈಜ್, ಏನಾಗಲ್ಲ.
ನೋಡಿ, ಆ ಥರ ಮಾರ್ಜಿನ್ ಇಟ್ಕೋಬೇಕು.
ಮಾರ್ಜಿನ್ ಅಲ್ಲಿ ತೋರಿಸ್ರಿ ಇನ್ನೊಂದ್ಸರಿ. ಇಲ್ಲಿ ಹಾಕಿದ್ರಲ್ಲ.
ಯಾವುದು?
ಅದೇ ಇದು ಇಲ್ಲಿ ಹಾಕಿದ್ರಲ್ಲ.
ಒಂದ್ ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡ್ರು, ಒಂದ್ ಇಂಚ್ ಎಕ್ಸ್ಟ್ರಾ.
ಇಲ್ಲ ಇಲ್ಲ, ಒಂದ್ ಇಂಚ್ ಅಲ್ಲ, ಅದು ಈ ಡಾಟ್ಗೆ.
ಅದೇ ಅವ್ರಿಗೆ ಇನ್ನೊಂದ್ಸಲಿ ಇದೆ ತೋರ್ಸ್ಬೇಕಂತ ನೋಡ್ಲಿ.
ಇದು ಹಿಂಗಿದೆಯಲ್ಲ ಉಕ್ಸ್ಪಟ್ಟಿ, ಇಲ್ಲಿ ನೆಕ್ ಡೀಪ್ ಇಂದ ಇಲ್ಲಿವರೆಗೂ ಇಟ್ಕೊಂಡ್ವಿ. ಇಲ್ಲಿ ಕರೆಕ್ಟ್, ಇದು ಮಾರ್ಜಿನ್ ಇಲ್ಲಿ ಕರೆಕ್ಟ್ ಆಗಿತ್ತಾ? ಮತ್ತೆ ಈ ಡಾಟ್ ಮೇ ಈ ಡಾಟ್ ಮೆಜರ್ಮೆಂಟ್ ಇಲ್ಲಿ ಹಾಕಿದಾರ.
ಟಾಟಕ್ ಮಾತ್ರ.
ನಾವ್ ಇಲ್ಲಿ ಲೈನ್ ಹಾಕಿದಾಗ ಆ ಮಾ ಹಿಂಗ್ ಇಟ್ಕೊಂಡ್ರೆ ಅವಾಗ ಉದ್ದ ಕಮ್ಮಿ ಆಗ್ಬಿಡುತ್ತಲ್ಲ.
ನಾನು ಅದಕ್ಕೆ ಮಾರ್ಜಿನ್ ಸೇರಿಸಿ ಅದು ಹಾಕಿದ್ರ ಅಂತ ಡೌಟ್ ಆಯ್ತು.
ಇಲ್ಲ ಇಲ್ಲ, ಸ್ವಲ್ಪ ಹಾ ಕಟ್ ಮಾಡಿ.
ಈಗ ಈ ವಿಡ್ತು ಅಣ್ಣ, ಇದು ನನ್ನ ಬ್ಯಾಕಲ್ಲಿ ಎಷ್ಟು ಇಟ್ಟಿದೆ ಅಷ್ಟೇ ಬರುತ್ತೆ. ಯಾಕೆಂದ್ರೆ ಇಲ್ಲಿ ಲೆಸ್ ಆಗುತ್ತಲ್ಲ, ಇಷ್ಟು ಲೆಸ್ ಆಗುತ್ತೆ, ಇಷ್ಟು ಬ್ರಾಡ್ ಬರಲ್ವಲ್ಲ, ಅದು ಅದು ಈಕ್ವಲ್ ಆಗೇ ಬರುತ್ತೆ.
ಏನಾಗಲ್ಲ. ಇವರು ಫ್ರಂಟ್ ಅಲ್ಲಿ ಬ್ರಾಡ್ ಆಗಿ ನೀಟಾಗಿ ಹಿಂಗ್ ರೌಂಡ್ ಆಗಿ ಬರ್ಬೇಕು ಅಂತ ಒಬ್ಬೊಬ್ರು ಕೇಳ್ತಾರೆ.
ಹಾ, ಕೇಳ್ದವ್ರಿಗೆ ಎಲ್ಲರೂ ಅಂತ ಕೇಳಲ್ಲ, ಕೇಳ್ದವ್ರಿಗೆ ಸ್ವಲ್ಪ ಬ್ರಾಡ್ ತೆಗಿತೀನಿ ಅಲ್ಲಿ.
ಕೇಳ್ದ ಕೇಳ್ದವ್ರಿಗೆ ಆತರ ಯಾರು ಕೇಳ್ತಾರೋ ಅವ್ರಿಗೆ ಈ ಪೀಸ್ನ
ಹ್ಮ್ ಯಾಕೆಂದ್ರೆ ಇದು ಸ್ವಲ್ಪ ಡೀಪ್ ಬೇರೆ ಜಾಸ್ತಿ ಇದೆ.
ಈ ತರ ಎಗರಿಸ್ಬೇಕು. ಬೇಡ ಅನ್ನೋರ್ಗೆ ಇದೇ ತರ ಇರ್ಲಿ.
ಹಾ, ಸೇಫ್ ಇಲ್ಲಿಂದ ಕೊಡ್ತಾ ಇದೀನಿ, ಸ್ವಲ್ಪ ಡೌನ್ ತರ ಇದೆ. ನಿಮ್ ಪ್ರಕಾರ ಮಾಡ್ಲಾ, ಸ್ವಲ್ಪ ಮೇಲ್ ಮಾಡ್ಲಾ? ಸ್ವಲ್ಪ ಜಾಸ್ತಿ ಸೇಫ್ ಬರಲ್ಲ ಇದು, ಸ್ವಲ್ಪ ಮೇಲ್ ಮಾಡ್ಲಾ? ಇಲ್ಲಿಗೆ ಮಾಡಿದ್ರೆ
ಫಸ್ಟ್ ಮಾಡಿ, ಆಮೇಲೆ ಮಾಡ್ಕೊಂಡು ಫಸ್ಟ್ ಡೌನ್ಗೆ ಮಾಡ್ಕೊಳ್ಳಿ.
ಸೇಫ್
ಇರಿ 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 ಇರಿ, ಇದು ಕಟ್ ಮಾಡಿ ಇವಾಗ ಹೇಳ್ತೀನಿ ಹೇಳ್ತೀನಿ.
ಸಾಕು. ಇಲ್ಲೂ ಬಟ್ಟೆ ಇದೆಯಲ್ಲ, ಅರ್ಧ ಇಂಚ್ ಬಿಟ್ಟಿದ್ದೀನಿ
ಓಕೆ, ಫ್ರಂಟ್ ಎತ್ಕೊಳ್ಳಿ. ಹನ್ನೊಂದುವರೆ. ಇಲ್ಲಿ ಹನ್ನೊಂದುವರೆಗೆ ನಮ್ಗೆ ಹತ್ತುವರೆ ಬರಬೇಕು. ಹತ್ತು ಮುಕ್ಕಾಲು ಅಂದ್ರೆ ಹಾ ಹನ್ನೊಂದು ಹನ್ನೊಂದು ಕಾಲೇ ಬರ್ಲಿ.
ಡಾಟ್ಸ್ ನೇರದಲ್ಲಿ.
ಡಾರ್ಕ್ ಸ್ವಲ್ಪ ಲೂಸ್ ಆಗ್ಬಿಡುತ್ತೆ. ಆಮೇಲೆ ಮಾರ್ಜಿನ್ ಒಂದು ಮುಕ್ಕಾಲು ಇಟ್ಟಿದ್ದೀರಲ್ಲ, ಒಂದು ಮುಕ್ಕಾಲು.
ಹ್ಮ್ ಹ್ಮ್ ಸ್ವಲ್ಪ ಕರೆಕ್ಟಾಗಿ ಅಲ್ಲಿ
ಇವಾಗ ಅಲ್ಲಿಗೆ ಲೈನ್, ಅಲ್ಲಿಗೆ ಒಂದು ಲೈನ್ ಹಾಕಿ ಇದನ್ನ ಕಟ್ ಮಾಡಿ. ಅಂದ್ರೆ ಎಲ್ಲೆಲ್ಲಿ ಏನೇನು ಮೆಜರ್ಮೆಂಟ್ ಇರುತ್ತೆ ಅದನ್ನ ನಾವು ಫಾಲೋ ಮಾಡಿದ್ರೆ ಸಾಕು, ಕರೆಕ್ಟ್ ಆಗಿ ಬಂದ್ಬಿಡುತ್ತೆ. ಉಕ್ಸ್ ಪಟ್ಟಿ ಹತ್ರ ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಮೆಜರ್ಮೆಂಟ್ ಇತ್ತು, ಇಲ್ಲಿಂದ ಡಾಟ್ ಲೆಂತ್ ಎಷ್ಟಿತ್ತು, ಡಾಟ್ ಇಂದ ಇಲ್ಲಿ ಲೂಸ್ ಎಷ್ಟಿತ್ತು, ಆಮೇಲೆ ಅಲ್ಲಿಂದ ಕೆಳಗಡೆ ಲೂಸ್ ಎಷ್ಟಿತ್ತು, ಆ ತರ ಎಷ್ಟನ್ನು ಕರೆಕ್ಟ್ ಆಗಿ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಫ್ರಂಟ್ ಅಲ್ಲಿ ಜಾಸ್ತಿ ಪ್ರಾಬ್ಲಮ್ ಬರಲ್ಲ.
ಇವಾಗ ಈಗ ಕರೆಕ್ಟ್ ಆಗಿದೆಯಲ್ವಾ?
ಹ್ಮ್ ಕರೆಕ್ಟ್ ಆಗಿದೆ. ಅದೊಂದು ಚೂರು ಎಗರಿಸಿ ಪೀಸ್, ಅದು ಚೂರು ಜಾಸ್ತಿ ಕ್ರಾಸ್ ಆಗ್ಬಿಟ್ಟಿದೆ, ಜಾಸ್ತಿ ಒಳಗಡೆ ಬಂದ್ಬಿಟ್ಟಿದೆ. ಸ್ವಲ್ಪ ಎಗರಿಸಿ ಅಂದ್ರೆ ಇದು ಕಟ್ ಮಾಡ್ಬೇಕಾ ಅದನ್ನ ಅದು ಇದ್ದಾಗೆ ಕಟ್ ಮಾಡ್ಕೊಂಬಿಡಿ ನೆಕ್ಸ್ಟ್ ಟೈಮ್. ಫ್ರಂಟ್ ಶೇಪ್ ಒಟ್ಟಿಗೆ ಎಗರಿಸ್ಬಿಡ್ತೀರಾ?
ಇಲ್ಲ, ನಾನು ಹಿಂಗೆ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ.
ಮಾರ್ಜಿನ್ ಮ್ಯಾಕ್ಸ್.
ಇವಾಗ ಸ್ವಲ್ಪ ಇದು ತೆಗಿಲ್ಲ, ಇಷ್ಟ ಇಲ್ಲ, ಇಷ್ಟಕ್ಕೆ ತಗೊಳ್ಳ.
ಹಾ ತಗೊಳ್ಳಿ,
ಇದ್ರಲ್ಲಿ ಹಿಂಗಿದೆ, ಸ್ಟ್ರೈಟ್ ಬರುತ್ತಲ್ಲ, ಈಗ ಸ್ವಲ್ಪ ಡೌನ್ ಮಾಡ್ಕೋಬೋದಾ? ಸೇಫ್ ಬರ್ತಾ ಇಲ್ವಲ್ಲ ಇದು.
ಶೇಪ್ ಮಾಡಬೇಕು. ಅದನ್ನೇ ಹೇಳಿದ್ದು, ಅಳತೆ ಬ್ಲೌಸ್ ಪ್ರಕಾರ ಫಾಲೋ ಮಾಡಿದ್ರೆ ಹಂಗೆ ಆಗ್ಬಿಡುತ್ತೆ. ಬಟ್ಟೆ ಜಾಸ್ತಿ ಇದೆ, ಹಿಂಗೆ ಒಂದ್ ಸೈಡ್ ಕಟ್ ಮಾಡ್ಕೊಳ್ಳಿ.
ಒಂದ್ ಸ್ಲೀವ್ ಕಟ್ ಮಾಡ್ಬಿಡ್ಲಾ?
ಹಾ, ಒಂದ್ ಸ್ಲೀವ್ಸ್ ಏನು ಅಯ್ಯ, ಬಟ್ಟೆ ಜಾಸ್ತಿ ಇದೆಯಲ್ಲ ಲೈನಿಂಗು, ದೊಡ್ಡ ಸೈಜ್ ಬೇರೆ, ಜೈಂಟ್ ಇಲ್ದಿರ ಕಟ್ ಮಾಡ್ಬಿಡಿ ಹಿಂಗೆ.
ಹಾ,
ನಿಮ್ ಸ್ಟೈಲ್ ಇದು.
ತುಂಡ ಇದೆ ಬಿಡಿ.
ಹಾ, ಹಿಂಗೆ ಕಂಪ್ಲೀಟ್ ಮಾಡಿ.
ಹಿಂಗಾದ್ರೆ ಕನ್ಫ್ಯೂಸ್ ಆಗುತ್ತೆ ನನಗೆ,
ಇವಾಗ ಮಾಮೂಲಿ ಸ್ಲೀವ್ಸ್ ಹೆಂಗ್ ಕಟ್ ಮಾಡ್ತಾರೆ ಹಂಗೆ ಕಟ್ ಮಾಡಿ. ಇವಾಗ ಹಿಂಗೆ ಇರ್ಲಿ, ಇಲ್ಲಿ ಇದು ಕೆಳಗಡೆ ಇದೆ, ಈ ಕಡೆ ಮೇಲ್ಗಡೆ ಇದೆ, ಆಗ್ಲಿ ಬಿಡಿ.
ಅಡ್ಡ ಆಗುತ್ತಲ್ಲ.
ಅದಕ್ಕೆ ಅಡ್ಡ ಆಗುತ್ತೆ ಅಂತಾನೆ ನಾನು.
ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ. ಹಂಗ ಹಾಕಿದ್ರೆ ತುಂಬಾ ಲೈನಿಂಗ್ ವೇಸ್ಟ್ ಆಗುತ್ತೆ. ಸಿಕ್ಸ್ ಸ್ಲೀವ್ಸಾ?
ಹಾಂ.
ಸಿಕ್ಸ್ ಸ್ಲೀವ್ಸ್ ಆದ್ರೆ ಹಿಂಗೆ ಹಾಕೊಳ್ಳಿ. ಎಷ್ಟು ಇಂಚ್ ಇದೆ ನೋಡಿ.
ಒಂದು ಆರು ಇಂಚ್ ಇರ್ಬೋದು ನಾನು.
ಐದೂವರೆ ಇಲ್ಲ.
ಕರೆಕ್ಟಾಗಿ ಆರು ಇದೆ.
ಹೀಟ್ ಹಾಕಿ ಸ್ವಲ್ಪ. ಹಿಂಗ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ.
ಈ ಹುಷಾರು, ನಿಧಾನ ನಿಧಾನ.
ಬಿದ್ದುಬಿಡ್ತೀಯಪ್ಪ.
ಹ್ಮ್ ಇವಾಗ ಮಾಡಿ.